ಸಂಗಮೇಶ ನಾನಂಬಿ ಬಂದಿ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಸಂಗಮೇಶ ನಾನಂಬಿ ಬಂದಿ, ಶ್ರೀ ಸಂಗಮೇಶ ನಾನಂಬಿ ಬಂದಿ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಸಂಗಮೇಶ ನಾನಂಬಿ ಬಂದಿ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಉಮಾ ಮಹೇಶ್ವರನೇ, ಕಡಕೋಳ ಗ್ರಾಮದಲ್ಲಿ ನೆಲೆಸಿರುವಂತ ಶ್ರೀ ಸಂಗಮೇಶ, ಶ್ರೀ ಸಂಗಮೇಶ, ಶ್ರೀ ಸಂಗಮೇಶ, ಶ್ರೀ ಸಂಗಮೇಶ ನಾನಂಬಿ ಬಂದಿ, ಶ್ರೀ ಸಂಗಮೇಶ ನಾನಂಬಿ ಬಂದಿ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಸಂಗಮೇಶ ನಾನಂಬಿ ಬಂದಿ. ಕಡಕೋಳವಾಸಿ ವಾಸ ನೀ ಕಾಯೋ ಈಶಾ, ಪರಿಹರಿಸು ಈ ಭವತಾಪ. ಕಡಕೋಳ ವಾಸ ನೀ ಕಾಯೋ ಈಶಾ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಉಮಾ ಮಹೇಶ್ವರನೇ, ಕಡಕೋಳ ಗ್ರಾಮದಲ್ಲಿ ನೆಲೆಸಿರುವಂತ ಶ್ರೀ ಸಂಗಮೇಶ, ಶ್ರೀ ಸಂಗಮೇಶ, ಶ್ರೀ ಸಂಗಮೇಶ, ಶ್ರೀ ಸಂಗಮೇಶ ನಾನಂಬಿ ಬಂದಿ, ಶ್ರೀ ಸಂಗಮೇಶ ನಾನಂಬಿ ಬಂದಿ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಸಂಗಮೇಶ್ವರ ನಾನಂಬಿ ಬಂದಿ, ನಾನಂಬಿ ಬಂದಿ, ನಾನಂಬಿ ಬಂದಿ. ದೇವ ಸಂಗಮೇಶ್ವರ ತಂದೆ, ನನಗೆ ಎಷ್ಟೇ ಕಷ್ಟ ಕಾರ್ಪಣಗಳು ಬಂದರೂ ಕೂಡ ಎಲ್ಲವನ್ನು ದೂರು ಮಾಡಿ ಪರಿಹಾರ ಮಾಡುವ ಹೊಣೆ ನಿನ್ನದಾಗಿದೆ ತಂದೆ, ನಿನ್ನದಾಗಿದೆ. ಯಾಕೆಂದರೆ ನನ್ನ ಜೀವನದಲ್ಲಿ ನಾನು ಸಾಕಷ್ಟು ಕಷ್ಟವನ್ನು ಪಟ್ಟು ಬಂದವಳು. ಇನ್ನು ಮುಂದೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ಕಾಪಾಡು ತಂದೆ, ಕಾಪಾಡು. ನಾನು ಒಬ್ಬ ಈ ದೇಶ ಕಾಯುವ ಸೈನಿಕನ ಹೆಂಡತಿ. ಆದರೆ ನನ್ನ ಪತಿದೇವರಾದ ಭಗತ್ ದೇಶ ಸೇವೆ ಮಾಡುವುದಕ್ಕೆ ಹೋಗಿ ಈ ತಾಯಿಗೋಸ್ಕರವಾಗಿ, ಈ ಭೂತಾಯಿಗೋಸ್ಕರವಾಗಿ ತನ್ನ ಪ್ರಾಣವನ್ನೇ ಬಲಿ ಕೊಟ್ಟು ಬಿಟ್ಟರು ನನ್ನ ಪತಿದೇವರು. ಆದರೆ ನನ್ನ ಪತಿದೇವರು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಕ್ಕೋಸ್ಕರವಾಗಿ ಈ ಸರ್ಕಾರದವರು ನನಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ದೇಶಕ್ಕೋಸ್ಕರವಾಗಿ ಮಾಂಗಲ್ಯವನ್ನೇ ಮಾರಿದ ಇವಳೊಬ್ಬಳು ತ್ಯಾಗಿ ಅಂತ. ಆದರೆ ಈ ನನ್ನ ಬಾಳಿನಲ್ಲಿ ನನಗೆ ಒಂದೇ ಒಂದು ಆಸೆ ಕಣೆ ತಂದೆ, ಒಂದೇ ಒಂದು ಆಸೆ. ಅದು ಏನು ಅಂದರೆ, ನನ್ನ ಪತಿದೇವರ ಹಾಗೆ ನನ್ನ ಮಗ ಕೂಡ ದೇಶ ಸೇವೆಯನ್ನು ಮಾಡುವ ಹೆಮ್ಮೆಯ ಪುತ್ರ ಅವನಾಗಬೇಕು. ನನ್ನ ಗಂಡ ಕಟ್ಟಿರುವ ಕನಸು ನನಸಾಗಬೇಕು. ನನಸು ಮಾಡುವಂಥ ಬುದ್ಧಿಯನ್ನು ನನ್ನ ಮಗನಿಗೆ ಕೊಟ್ಟು ಈ ನಮ್ಮ ಬಾಳನ್ನು ಬೆಳಗಿಸು ತಂದೆ, ಬೆಳಗಿಸು.
ಮಮ್ಮಿ, ಮಮ್ಮಿ, ಯಾಕೆ ಮಮ್ಮಿ ಕಲ್ಲಿನ ಮುಂದೆ ನಿಂತುಕೊಂಡು ದೀಪ ಹಚ್ಚಿ ಕಣ್ಣೀರು ಹಾಕುತ್ತಾ ನಿಂತಿರುವೆ ಅಲ್ಲ, ಯಾಕೆ ಮಮ್ಮಿ, ಏನಾಗಿದೆ ನಿನಗೆ?
ಮಗು ಕದಂಬ, ಏನು ಮಾತಾಡ್ತಾ ಇದ್ದೀಯ ನೀನು? ದೇವರ ಮುಂದೆ ದೀಪ ಹಚ್ಚಿ ಆರತಿ ತಟ್ಟೆ ಇಟ್ಟದ್ದನ್ನು ನೋಡಿಯೂ ಕೂಡ ಕಲ್ಲು ಅಂತ ಕರಿತಾ ಇದೆಯಲ್ಲ, ಯಾಕೋ ಏನಾಯ್ತು ನಿನಗೆ?
ಮಮ್ಮಿ, ಛೇ, ಇದೆಲ್ಲ
ಮುಚ್ಚೋ ಬಾಯ್ನ. ಮಮ್ಮಿ ಎಂಬ ಎರಡಕ್ಷರವನ್ನು ಇಂಗ್ಲಿಷ್ ಕಲಿತೇನೆಂಬ ಮಾತ್ರಕ್ಕೆ ಬಾಯಿಗೆ ಬಂದ ಹಾಗೆ ಮಾತಾಡಬೇಡ ಕಣ ನೀನು, ಬಾಯಿಗೆ ಬಂದ ಹಾಗೆ ಮಾತಾಡಬೇಡ. ಏಯ್, ಆದ್ರೆ ಇವತ್ತು ನೀನು ಕನ್ನಡವನ್ನು ಮಾತಾಡೋದನ್ನು ಬಿಟ್ಟು ಮಮ್ಮಿ ಅಂತ ತಿಳಿದುಕೊಂಡು ಈ ದೇವರ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತಾಡ್ತಾ ಇದೆಯಲ್ಲ, ಶಭಾಷ್ ಮಗನೇ, ಶಭಾಷ್. ನಿನ್ನಂಥ ಮಗನನ್ನು ಪಡೆಯೋದಕ್ಕೆ ನಾನು ಹೆಮ್ಮೆ ಪಡ್ತೀನಪ್ಪ, ಹೆಮ್ಮೆ ಪಡ್ತೀನಿ.
ಯಾಕಮ್ಮ, ಯಾಕೆ ನಾನು ಮಾತನಾಡಿದ ಮಾತು ನಿನಗೆ ಸರಿ ಅನ್ಸದಿದ್ರೆ ಅಮ್ಮ ಅಂತಾನೆ ಅನ್ನುವೆ, ಅದಕ್ಕೆ ಯಾಕೆ ಇಷ್ಟೊಂದು ಕೋಪ, ಇಷ್ಟೊಂದು ಸಿಟ್ಟಮ್ಮ?
ನೋಡು ಕದಂಬ, ನೀನು ನನಗೆ ಅಮ್ಮ ಅಂತ ಕನ್ನಡದಲ್ಲಿ ಬಾಯಿ ತುಂಬ ಕರೆದುವನ್ನು ನೋಡಿದ್ರೆ ನನ್ನ ಮನಸ್ಸಿಗೆ ಎಷ್ಟೊಂದು ಉಲ್ಲಾಸವಾಗಿ ಮನ ತುಂಬತ್ತೆ ಗೊತ್ತಾ? ನನ್ನ ಮನಸ್ಸಿಗೆ ಏನು ಅನ್ಸತ್ತೆ ಅನ್ನೋದಾದ್ರೂ ನಿನಗೆ ಗೊತ್ತೇನು? ನೀನು ಅಮ್ಮ ಎಂಬ ಕರೆದ ಶಬ್ದವನ್ನು ಕಂಡು ಈ ನನ್ನ ಕೂಸನ್ನು ಇನ್ನೂ ಕೂಡ ಸಣ್ಣವನ ಹಾಗೆ ನಾನು ಎತ್ತಿ ಆಡಿಸಿ ಮುದ್ದಾಡಬೇಕು ಅಂತ ಆಸೆ ಆಗುತ್ತೆ. ಆದ್ರೆ ಈ ಮಮ್ಮಿ ಅಂತ ಕರಿತಾ ಇದೆಯಲ್ಲ, ಇದರ ಅರ್ಥ ನನಗೆ ಬೇಕಾಗಿಲ್ಲ. ಆದ್ರೆ ಯಾವತ್ತಿದ್ರು ನೀನು ನನಗೆ ಅಮ್ಮ ಅಂತ ಕರೆದ್ರೆ ನನಗೆ ಅಷ್ಟೇ ಸಾಕು.
ಅಮ್ಮ, ನನಗೆ ಗೊತ್ತಿರೋದಕ್ಕೆ ಈ ರೀತಿಯಾಗಿ ಇಂಗ್ಲಿಷ್ ಶಬ್ದದಿಂದ ಮಮ್ಮಿ ಅಂತ ಕರೆದಿರುವೆ, ದಯವಿಟ್ಟು ನನ್ನ ಕ್ಷಮಿಸಮ್ಮ.
ನೋಡು ಕದಂಬ, ನೀನು ಯಾವುದೇ ಭಾಷೆಯನ್ನು ಮಾತಾಡಿದ್ರು ಕೂಡ, ನೀನು ಇಂಗ್ಲಿಷ್ ಕಲಿತು ದೊಡ್ಡವನಾದರೂ ಕೂಡ ಯಾವತ್ತಿದ್ರು ಕನ್ನಡನ್ನು ಮಾತನಾಡುವುದನ್ನು ಮಾತ್ರ ಮರಿಬಾರ್ದು. ಯಾಕೆಂದ್ರೆ ಇಂಗ್ಲಿಷ್ ಭಾಷೆ ಎಂಬುದು ನಮ್ಮ ಜೀವನದಲ್ಲಿ ನಡೆಯುವ ಒಂದು ಹಾದಿಗೆ ಆಧಾರವಾಗಬೇಕೇ ವಿನಃ ಇಂಗ್ಲಿಷವೇ ನಮ್ಮ ಜೀವನದ ಹಾದಿ ಯಾವತ್ತೂ ಆಗ್ಬಾರ್ದಪ್ಪ, ಯಾವತ್ತೂ ಆಗ್ಬಾರ್ದು. ಯಾಕೆಂದ್ರೆ ನಾವು ಕನ್ನಡ ಎಂಬ ಭರತ ಭೂಮಿಯಲ್ಲಿ ಹುಟ್ಟಿದವರು ಅಂದಮೇಲೆ ಯಾವತ್ತಿದ್ರು ಕನ್ನಡವೇ ನಮ್ಮ ಜೀವನ, ಕನ್ನಡವೇ ನಮ್ಮ ಆಸ್ತಿ ಅಂತ ಕನ್ನಡದಲ್ಲಿ ಮಾತನಾಡುವುದನ್ನು ಕಲಿಬೇಕು ಮಗ, ಕನ್ನಡದಲ್ಲಿ ಮಾತನಾಡುವುದನ್ನು ಕಲಿಬೇಕು.
ಅಮ್ಮ, ಆದರೂ ನೀವು ಮಾತನಾಡಿದ ಇಂಥ ಪವಿತ್ರವಾದ ಮಾತು, ನೀವಿಟ್ಟ ಕನ್ನಡದ ಅಭಿಮಾನಕ್ಕೆ ನಾನು ಯಾವತ್ತಿಗೂ ಚಿರಋಣಿ.
ಆದರೆ ಅಮ್ಮ, ಈ ನನ್ನ ಮನದಲ್ಲಿ ಕೊರಗು ಮಾತ್ರ ನನ್ನನ್ನು ಒತ್ತಿ ಒತ್ತಿ ಹೇಳ್ತಾ ಇದೆ. ಹೀಗೇಕೆ ಮಾಡಿದ್ದಾಳೆ ನಿನ್ನ ತಾಯಿ ಕೇಳು ಅಂತ ಹೇಳ್ತಾ ಇದೆ ಅಮ್ಮ ಈ ನನ್ನ ಮನಸ್ಸು.
ಏನಪ್ಪ ನಿನ್ನ ಮಾತು? ನಿನ್ನ ಮನಸ್ಸಿನಲ್ಲಿ ಕೊರಗ, ನಿನ್ನ ಮನಸ್ಸಿನಲ್ಲಿ ಕೊರಗು ಇಟ್ಟುಕೊಂಡು ಈ ರೀತಿ ಮಾತಾಡಬೇಡಪ್ಪ. ಯಾವುದೇ ಕೊರಗು ಇದ್ರೂ ಕೂಡ ನನ್ನ ಮುಂದೆ ಹೇಳು, ನಾನಿದ್ದೀನಿ ನಿನಗೋಸ್ಕರವಾಗಿ.
ಅಮ್ಮ, ನಾನೀಗ ಹೇಳುವ ಮಾತಿನಿಂದ ನೀನು ತಪ್ಪು ತಿಳಿದುಕೊಳ್ಬೇಡ.
ಹೇಳು ಮಗ, ಅದೇನು ಅಂತ ಹೇಳು.
ಅಮ್ಮ, ನಾನೀಗ ವಿದ್ಯಾವಂತನಾಗಿ ಇಂಗ್ಲಿಷ್ ಶಬ್ದದಿಂದ ಡಿಗ್ರಿ ಮುಗಿಸಿ ಬಂದಿರುವೆ. ಆದರೆ ನೀವು ನನಗೆ ಬರೆದ ಪತ್ರ, ನಾನು ಈ ದೇಶದ ಸೈನಿಕನಾಗಬೇಕು ಅನ್ನುವಂಥ ಬರೆದ ಪತ್ರ ನನ್ನ ಮನಸ್ಸಿಗೆ ತುಂಬಾ ನೋವು ತಂದಿದೆ ಅಮ್ಮ, ನೋವು ತಂದಿದೆ.
ಕದಂಬ, ಎಂತ ಮಾತಾಡ್ತಾ ಇದ್ದೀಯೋ ನೀನು? ನೋಡಪ್ಪ, ನೀನು ಕಲಿತವನು, ಅದು ಅಲ್ಲದೆ ಇಂಗ್ಲಿಷ್ ಓದಿದವನು. ಇಂಗ್ಲಿಷ್ ಓದಿದ ಮಾತ್ರಕ್ಕೆ ಸೈನಿಕ ಎಂಬ ಮಾತು ನನ್ನ ಮನಸ್ಸಿಗೆ ನೋವು ತಂತು ಅಂತ ಹೇಳ್ತಾ ಇದೆಯಲ್ಲೋ ನೀನು, ನೋವು ತಂತು ಅಂತ ಹೇಳ್ತಾ ಇದೆಯಲ್ಲ. ನಾವು ಕಲಿತಿರುವ ಭಾಷೆ ಪರದೇಶಿಯವರನ್ನು ಹೊಡೆದೋಡೋದಕ್ಕೋಸ್ಕರವಾಗಿ ಯಾವತ್ತಿದ್ರೂ ಅದಾಗಿರ್ಬೇಕೇ ವಿನಃ. ಆದ್ರೆ ನೀನು ಮಾತನಾಡ್ತಿರುವ ಮಾತನ್ನು ಕೇಳಿದ್ರೆ ನನಗೆ ತುಂಬಾ ತುಂಬಾ ಭಯವಾಗ್ತಾ ಇದೆ, ತುಂಬಾ ಭಯವಾಗ್ತಾ ಇದೆ. ಯಾಕೆಂದ್ರೆ ನೀನು ಒಬ್ಬ ಸೈನಿಕನಾಗಬೇಕು ಅಂತ ತಿಳಿದುಕೊಂಡು ನಿನ್ನ ತಂದೆಯವರು ಕಟ್ಟಿದ ಕನಸನ್ನು ನುಚ್ಚು ನೂರು ಮಾಡಬೇಕು ಅಂತ ಮಾಡಿದೆಯೇನೋ, ನುಚ್ಚು ನೂರು ಮಾಡಬೇಕು ಅಂತ ಮಾಡಿದೆಯೇನೋ.
ಅಮ್ಮ, ಯಾಕಮ್ಮ ನಿನಗೆ ಇಷ್ಟೊಂದು ದೇಶಾಭಿಮಾನ? ನೋಡಮ್ಮ, ನನಗೂ ಈ ದೇಶದ ಬಗ್ಗೆ ಅಭಿಮಾನವಿದೆ. ಆದರೆ ಅದೇ ದೇಶಾಭಿಮಾನವನ್ನು ಹೊತ್ತುಕೊಂಡು ನನ್ನ ತಂದೆಯಂತೆ ನಾನು ಗುಂಡೇಟಿನ ಬಲೆಗೆ ಸಾಯುವುದಕ್ಕೆ ಸಿದ್ಧನಿಲ್ಲಮ್ಮ, ನಾನು ಸಿದ್ಧ.
ಕದಂಬ, ಏನು ಮಾತಾಡ್ತಾ ಇದ್ದೀನಿ ನೀನು? ಈ ಭಾರತಾಂಬೆ ಜನಿಸಿರುವ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ನೀನು ಸಾವಿಗೋಸ್ಕರವಾಗಿ ಹೇಳಿ ಅಂತ ಹೆದರ್ತಾ ಇದೆಯಲ್ಲೋ? ನಿನ್ನಂಥವನನ್ನು ನನ್ನ ಮಗನಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ ಕಣೋ, ನನಗೆ ನಾಚಿಕೆ ಆಗ್ತಾ ಇದೆ. ಯಾಕಂದ್ರೆ ಈ ದೇಶಕ್ಕೋಸ್ಕರವಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂತ ಭಗತನ ಹೆಂಡತಿ ಕಣೋ ನಾನು, ಭಗತನ ಹೆಂಡತಿ. ಅಂತ ಸೈನಿಕನ ಮಗನಾದ ನೀನು ನಿನ್ನ ಬಾಯಿಂದ ಇವತ್ತು ಹೇಳಿ ಹಾಗೆ ಮಾತು ಬರ್ತಾ ಇದೆಯಲ್ಲ, ನೀನೊಬ್ಬ ಮನುಷ್ಯನೇನೋ ಪಾಪಿ. ಹೇ, ನೀನು ನನ್ನ ಮಗನ, ನೀನು ನನ್ನ ಮಗನೇನು? ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಹೋರಾಡುತ್ತಿರುವ, ಧರ್ಮ ಅಂತ ಅನಿಸಿಕೊಂಡಿರುವ ನೀನು ಧರ್ಮರಾಜನ ಮೊಮ್ಮಗನೇನು? ಧರ್ಮರಾಜನ ಮೊಮ್ಮಗನೇನು ನೀನು? ಪಾಪಿ!
ನೋಡಮ್ಮ, ನೋಡಮ್ಮ, ಇಲ್ಲಿವರೆಗೂ ನೀನು ನನ್ನನ್ನು ಹೆತ್ತು ಹೊತ್ತು ಬೆಳೆಸಿರುವೆ ಅನ್ನೋ ವಿಷಯಕ್ಕಾಗಿ ನಾನು ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೀನಮ್ಮ. ಒಂದು ವೇಳೆ ಈ ವಿಷಯ ಬೇರೆ ಯಾರಾದರೂ ಮಾತನಾಡಿದರೆ ಅವರ ಪ್ರಾಣವನ್ನು ತೆಗೆಯುವುದರ ಜೊತೆಗೆ ಅವರ ಪ್ರಾಣದ ಅರ್ಥ ತಿಳಿಸುತ್ತಿದ್ದೆ ಅಮ್ಮ, ಅರ್ಥ ತಿಳಿಸುತ್ತಿದ್ದೆ.
ಶಭಾಷ್ ಮಗನೇ, ಶಭಾಷ್. ನಾನು ನಿನ್ನ ತಾಯಿ ಆದದಕ್ಕೂ ನನ್ನ ಜನ್ಮ ಸಾರ್ಥಕವಾಯ್ತಪ್ಪ, ನನ್ನ ಜನ್ಮ ಸಾರ್ಥಕವಾಯ್ತು. ಹೇ ಮಗನೇ, ಈ ನಮ್ಮ ಜಗತ್ತಿನಲ್ಲಿ ತಾಯಿಯ ಋಣವನ್ನು ತೀರಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಕಣಪ್ಪ, ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಆ ತಾಯಿಯ ಋಣವನ್ನು ತೀರಿಸುವುದಕ್ಕೆ ನಿನಗೆ ಅವಕಾಶ ಸಿಕ್ಕಿದೆ. ಆದರೆ ಈಗ ನೋಡಿದ್ರೆ ಬಂದಿರುವ ಅವಕಾಶವನ್ನೇ ಬೇಡ ಅಂತ ಹೇಳ್ತಾ ಇದೆಯಲ್ಲೋ ನೀನು. ಏಯ್, ಈ ನಮ್ಮ ಭೂಮಿಯಲ್ಲಿ ಎಂಥೆಂಥ ಘಟನೆಗಳು ನಡೆಯುತ್ತಿದೆ ಅಂತ ಗೊತ್ತೇನೋ ನಿನಗೆ? ಅನಾಥ ಮಕ್ಕಳು ತಾಯಿ ಋಣವನ್ನು ತೀರಿಸಬೇಕು ಅಂತ ಸಾಕಷ್ಟು ಈ ಭಾಷೆಗೋಸ್ಕರವಾಗಿ ಬಡ್ದಾಡ್ತಾ ಇದ್ದಾರೆ. ಆದ್ರೆ ನೀನು ನೋಡಿದ್ರೆ ತಾಯಿ ಋಣವನ್ನು ತೀರಿಸುವುದಕ್ಕೆ ಆಗದೆ ಹೇಡಿಯಂತೆ ಈ ದೇಶದ ಸೇವೆಯನ್ನು ಮಾಡುವುದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದೆಯಲ್ಲ. ಆದ್ರೆ ನಿನ್ನಂತಹ ಮಗನ ಜೊತೆಗೆ ಇರುವುದಕ್ಕೆ ನನಗೂ ಕೂಡ ಇಷ್ಟ ಇಲ್ಲ ಕಣೋ, ನನಗೂ ಕೂಡ ಇಷ್ಟ ಇಲ್ಲ. ನಿನ್ನಂತ ಹೇಡಿಗೆ ತಾಯಿ ಆಗುವ ಬದಲು ನಾಲ್ಕು ಜನ ಅನಾಥ ಮಕ್ಕಳಿಗೆ ತಾಯಿಯಾಗಿ ಅವರು ನನಗೆ ಹಾಕುವ ಒಂದು ತುತ್ತು ಅನ್ನಕ್ಕೆ ಅವರ ಋಣವನ್ನು ತೀರಿಸುವ ತಾಯಿ ನಾನಾಗ್ತೀನಿ ಕಣೋ, ತಾಯಿ ನಾನಾಗ್ತೀನಿ.
ಅಮ್ಮ ಬೇಡಮ್ಮ, ಯಾಕೆ ನಿನಗೆ ಇಷ್ಟೊಂದು ದೇಶಾಭಿಮಾನ? ಅಮ್ಮ, ಅಮ್ಮ, ಈ ಸುಳ್ಳಿನ ಸಮಾಜದ ಮುಂದೆ ನಿನ್ನ ಸತ್ಯದ ಮಾತು ಬಹು ಕಹಿಯಾಗಿ ಕಾಣುತ್ತದಮ್ಮ, ಬಹು ಕಹಿಯಾಗಿ ಕಾಣುತ್ತದೆ. ಅಮ್ಮ, ನಮಗೆ ಇಷ್ಟೊಂದು ಸುಖ ಶಾಂತಿ ನೆಮ್ಮದಿ ಇದ್ರೂ ಕೂಡ ನೀನು ಈ ರೀತಿ ಮಾತನಾಡುವುದನ್ನು ಕಂಡು ನಾನು ನಿನಗೇನು ಹೇಳ್ಬೇಕನ್ನೋದೇ ಒಂದು ತೋಚದಾಗ್ತಾ ಇದೆ ಅಮ್ಮ, ನನಗೆ ತೋಚದಾಗ್ತಾ ಇದೆ.
ಹೌದಪ್ಪ, ನೀನು ತುಂಬಾ ಬುದ್ಧಿವಂತ, ತಿಳುವಳಿಕೆ ಇದ್ದವನು. ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಕಣೋ, ನನಗಿಲ್ಲ. ಯಾಕೆಂದ್ರೆ ನೀನು ಒಬ್ಬ ದೇಶ ಸೇವೆಯನ್ನು ಮಾಡುವ ಸೈನಿಕನಾಗ್ತೀಯ ಅಂತ ನಾನು ಸಾಕಷ್ಟು ಕನಸುಗಳನ್ನು ಕಂಡಿದ್ದೆ. ಆದ್ರೆ ಇವತ್ತು ನಾನು ಕಂಡಿರುವ ಕನಸನ್ನು ನುಚ್ಚು ನೂರಾಗಿ ಮಾಡಿಬಿಟ್ಟಿಯಲ್ಲ ನೀನು, ನುಚ್ಚು ನೂರಾಗಿ ಮಾಡಿಬಿಟ್ಟಿಯಲ್ಲ. ಹಾಗಾದ್ರೆ ಇನ್ನು ಮುಂದೆ ಈ ನನ್ನ ಮನೆಯಲ್ಲಿ ಒಂದು ಕ್ಷಣ ಕೂಡ ನಾನು ನಿಲ್ಲೋದಿಲ್ಲ, ಒಂದು ಕ್ಷಣ ಕೂಡ ನಾನು ನಿಲ್ಲೋದಿಲ್ಲ. ಈ ನಮ್ಮ ಭೂತಾಯಿ ಈ ದೇಶ ಸೇವೆ ಮಾಡುವ ಸೈನಿಕರೊಂದಿಗೆ ನಾನಿರ್ತೀನಿ ಅಂತ ಅನಾಥ ಮಕ್ಕಳಿಗೆ ತಾಯಿಯಾಗಿ ನಾನಿರ್ತೀನಿ. ಥು! ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಅಮ್ಮ, ಅಮ್ಮ, ಬೇಡಮ್ಮ, ನಿಲ್ಲಮ್ಮ, ನಿಲ್ಲು. ಛೆ, ಹಾಗೆ ಹೋಗೇ ಬಿಟ್ಟಳು. ಹೋಗ್ಲಿ, ಮತ್ತೆ ಹಸಿವಾದಾಗ ಮನೆಗೆ ಬಂದೇ ಬರ್ತಾಳೆ. ಹಾ, ಇಂದು ನನ್ನ ಆತ್ಮೀಯ ಗೆಳೆಯರ ಸಮ್ಮಿಲನದ ಸಮಾರಂಭ. ನಾನು ಅರ್ಜೆಂಟಾಗಿ ಹೋಗ್ಲೇಬೇಕು.